ನಾ ಕಸ ತೆಗಿತೀನಿ ಮತ್ತೆ ಹಿಂಗ ಅನ್ಬಾರ್ದು ನೋಡ ಅದಕ್ಕೆ.
ಎದರ ಕಸ ತೆಗೈತಿ
ಆಯ್ ಹಾ ಕಬ್ಬು ಕಬ್ಬು
ಅವಿ. ಏ ತಡಿಯಣ್ಣ, ಕಬ್ಬಿನಾಗ ಯಾಕೆ ಕಸ ಇರುತ್ತೆ?
ಹಾ
ಆ ಅದನ್ನ ಅದನ್ನ ಕಿತ್ತೋಗಿ
ಆ ಇಲ್ಲ ಕರಿಕಿ ಕರಿಕಿ ಕರೆಕ್ಟ
ಕರಿ ಕ್ಯಾಲ ನಿಮ್ಮ
ಬೆರ್ಕಿ.
ಮಾದಲ ಬಾಯಿ ಸುದ್ದಿಲ್ಲ ನಮ್ಗ.
ಆ ನಾವು ಅದಕ್ಕೆ ನಾವು ರೈತರ ಮಕ್ಕಳು ಬೇಡ ಅಂತೇಳಿ ನಾವು ನೌಕರಿದಾರ ಮದುವೆಗೆ ಸುಮ್ಮನೆ ನಮ್ದು.
ಅವಿ ಬ್ಯಾಡ, ಭಾಳ ಸೈಲೆಂಟ್ ಹೊಂಟೈತಿ, ನಾನು ರೊಚ್ಚಿಗೆ ಬಸಬೇಡ ದಯವಿಟ್ಟು.
ಹಾ ಯಾಕೆ? ಅಯ್ಯ ನಿನ್ನ ತಿಂಡಿ ನಾನು ನೋಡ್ತೀನಿ. ಓಯ್ ಕಟ್ಟಿಗೆ
ತಿಂಡಿಗೆ ಬಿದ್ರೆ ಗಿಂಡಿ ಕಣಲ್ಲ ಅನ್ಸೋ ಮಗನ, ಬಿಡು ಮಗನ ಅಲ್ಲ.
ಯಾರ
ಯಾಕಂದ್ರೆ ನಾನು ಹೊಳಿಸಾಲ ಊರಾಗ ಬೆಳ ದೊಡ್ಡವ, ಇಡೀ ಊರ್ ಹೊಕ್ ನೀರ್ ಹೊಕ್ಕರ ಬಗ್ಗಿಲ್ಲ, ನಾವ್ ನಿನಗ ಬಗ್ತೀವಿ. ಮಕ ನೋಡ ತೋತ ಡಬರಿಗೆ ಐತಿ
ಬಡ್ಕೋ ಬಡಿಯೋದು ಬಡ್ತಿ ತಳ ತೊಡಿಗೆ ಬಡ್ದಿ ಸತ್ತೊಕ್ಕಿ ನೋಡು.
ಬಡಿ. ಹ್ಮ್ ಮತ್ತೆ ಆರಾಮದಿಲ್ಲ.
ಜ್ವರ ಬಂದವು ಹಚ್ಕೊಂಡಿರಿ ಪೌಡ್ರ್ ಪೌಂಡ್ಸ್ ಏನು ಲಿಪ್ಟಿಕ್.
ಆದ್ರೆ ಇವತ್ತೆಟ್ಟು ಬೆಳಗಿಲ್ಲ ನೋಡ್ರೋ ಅಣ್ಣ, ಕಾಡಲ್ಲಿರೋ ಹುಲಿ ನಂಬ್ರಿ, ಈ ಮೇಕಪ್ ಹಚ್ಚು ಹುಡುಗ್ಯಾರ ನೋಟ ಮಾಡ್ರಿ.
ಹಾ ಯಾಕ?
ನಿಮ್ಮ ನಮ್ ನಂಬಿ ಅರ್ಧ ಜೀವನ ಹಾಳಾಗ್ಯಾವ ನಮ್ಮ.
ಏ ಏನ್ ಕೊಡ್ಸಿರಿ? ನಮ್ಗೆ ಎರಡ್ ಸಾವಿರ ಬರ್ತೈತಿ, ಅದನ್ನು ನಿಮ್ಗೆ ಖರ್ಚಿ ಕೊಟ್ಟಿವಿ. ಬಾಯ್ ಮಾಡೋಂಗಿಲ್ಲ, ಎರಡ್ ಸಾವಿರ ರೂಪಾಯಿ ಕೊಟ್ಟಿವಿ.
ಎರಡ್ ಸಾವಿರ ರೂಪಾಯಿ ಬರೀ ನಮಗೊಂದು ಕ್ವಾರ್ಟರ್ ಸಾಲದಿಲ್ಲ.
ಲೇ ಬ್ರ್ಯಾಂಡ್ ರೀ,
ಇಲ್ಲಿ ನೋಡು ಮುಸ್ತಾಪ್ ಎಷ್ಟು ಖುಷಿ ಆಗ್ಯಾನ ಕ್ಯಾಮ್ರಾಮ್ಯಾನ್. ಒರಿಜಿನಲ್ ಚಾಯ್ಸ್ ಅನ್ನೋದ್ಲಿ ಕ್ಯಾಮ್ರಾ ಮ್ಯಾಕ ಎತ್ತಾನ.
ಅದಕ್ಕೆ ಬೇಡ ಬೇಡ. ನಾವು ನಾವು ಹುಡುಗು.
ಅವಿ ಅವ ಏ ಫೋಟೋಗ್ರಾಫರ್ ಭಾರಿ ಅದನವ.
ಹಾ ಯಾರ ಹೆಂಗ
ಇಲ್ಲಿ ಕೂತಾನಲ್ಲ, ಏ ನಿನ್ನ ಏನು ಹೊಡ್ತಾನವ ಫೋಟೋ.
ಏನು ಬಿಡ.
ಆದ್ರೆ ನೀ ದಯವಿಟ್ಟು ಮುಂದೆ ಹೋಗ್ಬೇಡ, ಆ ಕ್ಯಾಮ್ರಾದಾಗ ಹಿಡಿಸೋದಿಲ್ಲ ಅಂತ ನೀ ಅದ್ ಹೇಳಿದವ.
ಯಾಕ ನೋಡ ಮತ್ ನಾ ಅದಕ್ಕೆ ನಾವು ಹುಡುಗರು ಲವ್ ಮಾಡೋದು ಬಿಟ್ಟಿವಿ ನಾವು.
ಬರೇ ಮುದುಕರು ನಾನು ಅಲ್ಲೇ ಮಾನಿ, ನೀನು ಮುದುಕಿಗೆ ಎದಕ್ಕ?
ಏನಿದ್ರು ಮುದುಕರ್ನ. ಯಾಕ ಹಂಗಲ್ಲ ಅದು ನೋಡಿಲ್ಲ, ಮುದುಕರ ಹೆಸರ ಮ್ಯಾಗ ಎಂಟು ಎಕರೆ ಹೊಲ ಇರುತ್ತೆ, ಎರಡು ಎಕರೆ ನಮ್ಮ ಹೆಸರ ಮೇಲೆ ಹಸ್ತ.
ಓ ಅಂದ್ರೆ ನೀವು ಆಸ್ತಿ ನೋಡಿ ಲವ್ ಮಾಡೋರ್ನ?
ಮತ್ ನಿಮ್ಮ ಹೆಸರ ಮೇಲೆ ಏನು?
ಬೇಕಾದಾಗ ಮಾವ. ಆಹಾ
ಯಪ್ಪ ಹುರುಪ್ ಹೆಚ್ಚಾಗಿ ವೈರ್ ಹಿಡ್ದಿ ಎಲ್ಲಾ ಕಡೆ ಹೋಗಿ ಬರ್ಸತ್ತ ಸಮಾಧಾನ ಅಲ್ಲ.
ಹಿಡಿದ್ರೆ ನಾವು ಅಟ್ಟ ಹೋದ್ಬೇಡ್ರಿ, ನಾವು ತಗೊಂಡು ಹೋಗು ನಿನ್ನ. ಅವಿ ನಿಮ್ಮ ಹುಡುಗ್ಯಾರ ಹೆಂಗ ಗೊತ್ತ ನೀವು?
ಹಾ ಹೇಳ ಹೆಂಗ?
ನಮ್ಮ ಹುಡುಗರು ಒಬ್ಬ ವಾಯರ್ ಹಿಡ್ದಾನಂದ್ರೆ ಜೀವಕ್ಕೆ ಜೀವ ಕೊಟ್ಟು ಹತ್ತು ಮಂದಿ ಸಾಯ್ತೀವಿ, ಇಲ್ಲ ಹತ್ತು ಮಂದಿ ದೋಸ್ತಿ ಉಳಿಸ್ತೀವಿ ನಾವು.
ಹಾ ನಾ ಹಾ ಆಯ್ ತಡಿ,
ಆದ್ರೆ ನೀವು ಹಂಗಿಲ್ಲ, ನೀವು ಬೇಡ. ಅಣ್ಣ ನೀ ಎಲ್ಲಿದೆ ಕಾಣವಲ್ಲ? ಅಯ್ಯೋ ನೀನು ಜಾಕೆಟ್ ಕಲರ್ ಉಡ್ಡ ಕಲರ್ ಎರಡು ಏಕ್ ಆಗ್ಬಿಟ್ಟಾವು, ಕಾಣ್ಸಾವಲ್ಲ.
ನಾ ಹೇಳ್ದ ಕೇಳ, ನಾ ಹೇಳ್ದ ಕೇಳಿಲ್ಲ. ನಾವು ನಾವು ಒಂದ್ ವೇಳೆ ನಾವು ಮದುವೆ ಆಗಿ ಹೇಳ.
ಅವಿ ದಯವಿಟ್ಟು ನಿನಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಹಿಂಗ್ ಮುಟ್ ಮುಟ್ ಒಟ್ಟ ಮಾತಾಡ್ಸ್ಬೇಡ.
ಯಾಕ
ಒಟ್ಟ ನೀನು ಒಳ್ಳೇದು ಕೇಳತ್ತೀನಿ ನಾ.
ತಡಿ, ನಾ ಹೇಳ್ದ ಕೇಳ.
ಹಾ
ಮದುವೆ ಆದ್ಮೇಲೆ ನಾವು ನೀವ್ ಏನಾರ ಸತ್ರ ಕೊನೆ ತನ ನಿಮ್ಮ ಹೆಸರ ಮೇಲೆ ಉಳ್ಕೊಂತೀವಿ, ನಾವು ಸತ್ರ ನೀವು ಉಳಿತೀರನ?
ನಾವ್ಯಾಕೆ ಕೊಳಿನೋ? ನಮಗೇನು ಬಾಂಡ್ ಮೇಲೆ ಬರ್ಸಿತ್ರ?
ಮತ್ ನಾವೊಂದ್ ಬಾಂಡ್ ಮೇಲೆ ಬರ್ಸಿರ್ತೇವೆ.
ಡೈರೆಕ್ಟ್ ಗೋವಾ.
ಎಷ್ಟು ಕಲ್ತೀರಿ ನೀವು?
ಬಾಳ ಕಲ್ತೇನಪ್ಪ, ಬಾಳ ಚಂದ ಓದ್ತೀನಿ.
ಓಯ್ ಹೆಂಗ್ ಓದ್ತೀರಿ ನೀವು? ಹೆಂಗ್ರಿ
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಏನ್ರಿ?
ಹ
ನಮ್ಮ ಆಲ್ಗೊಂಡಿ ಹುಡುಗರು ಎರಡೇ ಸೆಕೆಂಡ್ನ ಸಾಲಿ ಕಲಿಸ್ತಾರ ನಿಮಗೆ.
ಹೌದಾ?
ನೋಡ್ರಿ ಈಗ ಅಮ್ಮ ನಾವು ಸಾಲಿ ಕಲ್ತಾರೋ ಮರ ನೋಡ್ರಿ.
ಹಾ ಅಲ್ಲ ಅವನ
ಡಾಕ್ಟ್ರೇ.
ಯವ್ವ ನಿಂದ ನಿಂದ್ರ ಮೊದಲು ಅವ್ರದ್ದು ಮುಗಿಲಿ.
ಏ ಸಮಾಧಾನ ಮಾಡ್ಕೊ.
ಹ್ಮ್
ಅಮ್ಮ
ಆ ಲೇ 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 ಅಲ್ಲಿ ಅದ ನೋಡು ಚೋಟೆ ಮಗ. ಲೇ ಆಹಾ ಅಂತ ಬಾಯಿ ತೆಗಿತಿಲ್ಲ ಲೇ, ಮಸುಳಿ ತೆಗೆದಂಗ ತೆಗೆದ ನೋಡು ಕುರುಸಾಲೆ. ಲೇ ಆಹಾ ಅಂಡರ್ಸ್ಟ್ಯಾಂಡಿಂಗ್ ಆಗೈತನ?
ಅಂಡರ್ಸ್ಟ್ಯಾಂಡಿಂಗ್ ಆಗಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ ಇಲ್ಲಿ. ಯವ್ವ
ಏ ಗಪ್ರಪ್ಪ, ನಾ ಕೊಡ್ತೇನೆ ಬಿಸಿ. ಬಾಯ್ ಬಾಯ್, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಾ. ಇಷ್ಟೇನಿದ್ರು ಇಷ್ಟೇನಿದ್ರು ಅವ್ರು ಸುಮ್ಮದರ ರೊಚ್ಚಿಗೆ ಎಳಸ್ಬೇಡ, ಗಪ್ರು. ಓಕೆ ಇಲ್ಲ ಹಾ ಸುಮ್ಮನೆ ಅವ್ರು ಏನ್ ಮಾಡಾಕತ್ತಿಲ್ಲ, ಗಪ್ರು.
ಹಾ ಅಲ್ಲಿ.
ಇಲ್ಲ ಅಲ್ಲ ಇಲ್ಲ
ಹಾ ಸರ್, ಅಲ್ಲಿ.
ತೋ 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 ಅವ ಏನಾರು ಹೇಳ್ತಿರ್ತಾನ, ನೀವು ತಲೆ ಕೆಡ್ಸ್ಕೊಬೇಡ್ರಿ, ಗಪ್ರಿ, ಮುಗಿಸ್ಬಿಡ್ತೀನಿ ಪಟ್ಟ. ಏ ನಾ ಏನಾರು ಮಾಡಾಕತ್ತೀನಿ ಇಲ್ಲಿ, ನಾ ಡಾಕ್ಟರ್, ಆಕಿ ನರ್ಸ್, ಟ್ರೀಟ್ಮೆಂಟ್ ಕೊಡಾಕತ್ತೀನಿ. ಹ್ಞೂ
ನಿಮ್ಮ ಚೂಜು ಮಂಡ ಐತಿ, ನಮ್ದು ಉಜ್ಜ ಐತಲ್ಲ ಅಂತಾರ ಅವ್ರು.
ಆ ಅದಕ್ಕೊಬ್ಬ ಮ್ಯಾನೇಜರ್ ಮಾಡ್ರಿ ಅಪ್ಪ, ಆಗ ಅಧ್ಯಕ್ಷನೊಬ್ಬ ನಾ ಮಾಡಿಬಿಡ್ರಿ, ಬರಬರೇ ಬಿಡ್ತತಿ. ಹ್ಮ್
ಡಾಕ್ಟ್ರೇ ನಾನೇನು
ಆಕಿಗೆ ತಡ್ಕೊಳ್ಳೋದಾಗಲ್ರಿ ಡಾಕ್ಟರ್, ನಿಮ್ಮ ಕೈಲಿ ನೀಗಲ್ ಸೈಡ್ ಬರ್ರಿ ನೀವು ಬಾ.
ಏಯ್ ನಾ ಬರ್ತೀನಿ, ಬಾ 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 ಬಾ.
ಏ,
ಯಪ್ಪ ಡಾಕ್ಟರ್ ಸಾಹೇಬ್ರ, ಯಪ್ಪ ಕೃಷ್ಣ ಪರಮಾತ್ಮ ನೋಡ್ದಂಗ ಆಯ್ತಲ್ರಿ ಸಾಹೇಬ್ರ ನಿಮ್ಮನ್ನ.
ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. ಎಂಟು ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡಿಲ್ರಿ. ಆರು ತಿಂಗಳಾಯ್ತ್ರಿ, ಕೂತ್ರ ಕುಂದ್ರಸ್ ಕೊಡಲ್ಲ, ನಿಂತು ನಿಂದ್ರಸ್ ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ?
ನನಗ ಮೂಲ್ವ್ಯಾಧ ಆಗ್ಯದ್ರಿ.
ಆ
ಏ ತ್ರಾಸ ಬಾಳದ ಬರ್ರಿ, ಕೊಡಂಗಿಲ್ರಿ.
ಏಯ್ ಕೊಡಂಗಿಲ್ಲ.
ಸೈಡ್ ಬರ್ರಿ ಮೇಡಮರ, ನೀವರಿ ಬರ್ರಿ. ಏ ಮಳೆ ಕೆದ್ದದ ಕಿತ್ತರಿ ಹೋಗಿ ಯವ್ವ, ನಿನ್ನ ಕೈಯ ಮಳಿಕೆ ಜೊತೆ ಎಲ್ಲಿ ಚಂಡೆ ಹಾರಸ್ತಿ ಗೊತ್ತಾಗದ ನನಗೆ.
ಏಯ್ ಬೈ, ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು.
ಇಲ್ರಿ.
ಕರೆಕ್ಟ್ ಆಗಿ ಎಂಟು ಮಂದಿ ಸೇರ್ಯಾರ, ಅವ್ರ ಮುಂದನು ಸುಳ್ಳು ಹೇಳ್ಬೇಡ.
ಹ್ಞೂನ್ರಿ. ಇಲ್ರಿ.
ಕಮಿಟಿಯರ್ ಕುಂತಾರ, ಅವ್ರ ಮುಂದನು ಸುಳ್ಳು ಹೇಳ್ಬೇಡ.
ಹ್ಞೂನ್ರಿ. ಇಲ್ರಿ.
ಏನಾಗೈತಿ ಕರೆಕ್ಟ್ ಆಗಿ ಹೇಳು.
ಸಂಡ ಸತ್ತೈತ್ರಿ.
ಲೇ ನಿನ್ನ ಮುಖ ನೋಡಿದ್ರೆ ನನ್ಗೆ ಹಂಗ ಅನ್ಸವಲ್ಲ.
ಏ ನೀವೇನ್ ಡಾಕ್ಟ್ರಿ?
ಯಾಕ
ಸಂಡಾಸನ ಮುಖದಾಗ ಕಾಣ್ತದೇನ್ರಿ?
ಸಂಡಾಸ ಆಗತ್ತಂತ ಹೇಳ್ದಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ. ತೇಟ್ ಮೊಸರಿನಂಗ ಹಾಕ ನೋಡ್ರಿ.
ಸಂಜೆ ಮುಂದೆ ಹೆಪ್ಪಾಕಿದ್ದೆ ನನ್ನ ಮಗನ, ತೇಟ್ ಮೊಸರಿನಂಗ ಕಾಡ್ತೈತಿ ಮೊಸರಿನಂಗ. ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ, ಬಾ. ಆ ಟ್ರೀಟ್ಮೆಂಟ್ ಕೊಡ್ತೀನಿ ಬಾ. ಆ ಓಕೆ, ಇಲ್ಲಿನ ಓಕೆ. ಏ ಚೆಕ್ ಮಾಡ್ತೀನಿ ಸ್ಪೆಷಲ್.
ಏಯ್ ಅವ್ವ, ನನ್ನ ಕ್ಲಿನಿಕ್ ಗಪ್ಪಿಡಿಸಿದ. ಏಯ್ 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 ಬಿಡು. ಏಯ್ ಬಿದ್ದು ಬಾರೋ ನೀನು, ಬಿದ್ದಿ ಆ ಕಡೆ, ಈ ಕಡೆ ಬಾ, ಈ ಕಡೆ. ಏ ಏಯ್ ಛೀ ಛೀ, ಒಗಿಬೇಡ ನನ್ನ ಕ್ಲಿನಿಕ್ ನಾವು ಒಗಿಬೇಡ.
ಬೇಡ ಬೇಡ,
ಬಿತ್ತು ಬಿತ್ತು ಬಿತ್ತು.
ದೂರ ಸರಿ ಜಾರಿ ಬಿದ್ದಿರಿ. ಏನು ಸುಖ ಇಟ್ಟಾನು ಯಪ್ಪ ದೇವ್ರಿದ್ರಾಗ. ಪೂರ್ತಿ ಆರಾಮಾಗಿ ದವಾಖಾನಿಗೆ ಬರಬಾರ್ದಾಗಿತ್ತು. ನಮ್ಮ ಮೈಯ ನರ ಎಲ್ಲ ಸೊಡ್ಲದಿಲ್ಲ.
ಏನ್ಲೇ ಇದು ಎಂ ಎ ಟಿ ಗಾಡಿ ಒದರಿಸಿದಂಗ ಒದರಿಸಿದಲ್ಲಿ.
ಇನ್ನೊಂದು ಐದು ನಿಮಿಷ ಬಿಟ್ಟಿದ್ರೆ ಟಕ್ ಕಬ್ಬಿನ ಟ್ರಾಕ್ಟರ್ ತುಂಬ್ಕೊಂಡ್ ಬರ್ತಿತ್ರಿ ಇಲ್ಲಿ.
ವಲ್ಲಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾ
ನಿನಗೆ ದಿವ್ಯವಾಗಿರುವಂತ ಔಷಧಿಯನ್ನು ಕೊಡ್ತೀನಿ.
ಹಾ,
ಹಾ ತೋ.
ನಿಮ್ಮದು ಉದುರಿ ಬಿತ್ರಿ ಮಂಡ ಸೂಜಿ.
ಏನು? ಏಯ್ ಏ ಹಿಡ್ಕೊ, ಒಂದ್ ಸೆಕೆಂಡ್ ಹಿಡ್ಕೊ. ಹಾ
ಓ, ನಿಮ್ಮ ಮಂಡ ಸೂಜಿ ಅಕ್ಕಿನಕಾಯಿ ಕೊಟ್ರೇನು?
ಏ ತೋ, ಈ ದಿವ್ಯವಾಗಿರುವಂತ ಔಷಧಿನ ಮುಂಜಾನೆ ಮೂರ್ ಚಮಚೆ, ಮಧ್ಯಾಹ್ನ ಮೂರ್ ಚಮಚೆ, ರಾತ್ರಿ ಮೂರ್ ಚಮಚೆ ತಗೊಂಬಗನ ಆರಾಮಾಗ್ತಿ ಹೋಗ.
ಹಾಂ ಹಾಂ ಹಾಂ.
ಯಾಕೆ ಓಲೆ?
ಡಾಕ್ಟರ್ ಸಾಹೇಬ್ರ, ನೀವು ನಮ್ಮ ಮನ್ಯಾಗಿರೋದೇ ಒಂದೇ ಚಮಚ ರೀ.
ಹ್ಮ್ ಏ ಏ ಪಿಂಡ್ರಿ ಪಿಲ್ಯ
ಆ ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವ್ದು ಇದು?
ಲೇ, ಅದೇ ಒಂದು ಚಮಚೆದಾಗ ಮುಂಜಾನೆ ಮೂರ್ ಸಲ, ಮಧ್ಯಾಹ್ನ ಮೂರ್ ಸಲ, ರಾತ್ರಿ ಮೂರ್ ಸಲ ತಗೋ ಮಗನ ಆರಾಮಾಗ್ತಿ ಹೋಗ.
ಹಿಂಗಂದ್ರೇನ್ರಿ ನೀವು?
ಹಾ
ಮೇಡಮ್ ಅರ ಎನ್ ಪಿ ಆಯ್ತು. ಏನ್ ಹೇಳ್ರಿ, ನಿಮ್ ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ.
ಹಾ
ನನ್ ಡಾಕ್ಟರ್ ಬಗ್ಗೆ ಮಾತಾಡ್ತೀನಿ, ಮಾತಾಡ್ತೀನಿ.
ಹಾ ಹಾ
ಹೊಡಿವ ಅಣ್ಣ, ಬಾ ಹೊಡಿಲಿ ಬಿಡ್ರಿ, ಬರ್ರಿ
ಡಾಕ್ಟ್ರೆ
ಏ ಕೈ ಬಿಡು ಲೇ.
ಮೇಡಮ್, ಹೊಡಿ ಬರ್ರಿ ಅಣ್ಣ, ಹಾದಿ ಬಿಡಿ ಅವನು ಭಾಳ
ಬಿಡಲೇ, ಬಿಡ ಬಿಡ
ಏಯ್
ಹೊಡಿಲಿ ಬಿಡ್ರಿ. ಕೈ ಏನು ಮೆತ್ತಕದಾವ ಯವ್ವ ನೀನು. ನೀವು ಒದಿತಿದ್ರೆ ಒದಿಬಾ, ನನಗೆ ನಡೀತದ.
ಬಿಡಲೇ. ಏಯ್ ಡಾಕ್ಟ್ರೆ,
ಸಡ್ಲ್ ಬಿಟ್ರಿ ಇನ್ನೊಬ್ಬ ಹೋಯ್ತಾನ ಅಲ್ಲಿ, ಹುಷಾರಿ ನೋಡಿ ಹೆಂಗ್ ಬಂದಾನ ಬರಗೆಟ್ಟಲ್ಲಿ. ಎಲ್ಲಿ ಊರಿಗೆ ಹೋಗ್ತಾನೆ ನನ್ನ ಬಡದ ಬಾಯಿಗೆ ಹಾಕೊಂಡ ನಾವು.
ಏ ಯಾಕೆ ಕಾಯ್ಕೋತ ಕುಂತಿರ್ತ ನೋಡಿ ಈ ಸೀನಿಗೋಸ್ಕರವಾಗಿ. ಕುಂದ್ರ ಕುಂದ್ರು, ಹೊಳೆದಂಡಿಗೆ ಬಂದಿದ್ದಿ, ಗಪ್ ಕುಂದ್ರು.
ತಪ್ಕೊಂಡ
ಹಾ ಏನ
ಗಪ್ ಕೊಂಡಲ್ಲದು, ಗಪ್ ಕೊಂಡ್ರು ಹಡದಾರ ನೀನು.
Spelling mistake.
Mistake ಅಲ್ಲದು, ನಾ ಕರೆಕ್ಟ್ ಹೇಳಿನಿ. ಅವ್ರ ಬಾಯಾಗ ಹೊಲಸ ನಾ ಏನು ಮಾಡಿ. ಏನು ಧೈರ್ಯ ರೀ ಡಾಕ್ಟರ್ ಸಾಹೇಬ್ರ ನಿಮ್ದು ಅಂತದು?
ಇದು ಬಿಡು. ಈಗ ಏನು ಧೈರ್ಯ ಆಗಿತ್ತು ಗೊತ್ತ ಮಾನ್ಯ?
ಹಾ ಹಾ ಹಾ
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಯಪ್ಪ ಇಲಿ,
ಏಯ್ ಹುಲಿ ಒಲೆ.
ನೀ ಏನು ಬಾಯಿ ತೆಗ್ದಿ? ಬಾಯಲ್ಲಿ ಮುತ್ತು ಕೊಡು ಬಾಯಲ್ಲಿ. ನಿನ್ನ ಅವನು ಸಿಂಪಿ ರಗತಿಲ್ಲ, ಹಿಡಿ ಕಾಂಡಿಲ್ಲ, ಶಟದ ನೋಡ್ತಾಳ ನನಗೆ.
ಲೇ ಗಪ್ಪರಿರ್ಲಿ, ಕೇಳಲಿ ಕೇಳ.
ಪಾಪ ನನ್ನ ಮಗನ. ಹಾ
ಅದು ನನ್ನನ್ನು ನೋಡಾಕತ್ತಿತ್ತು, ಅದ್ರ ಕಣ್ಣಾಗ ಕಣ್ಣಿಟ್ಟು ನಾನು ನೋಡಾಕತ್ತಿದ್ಯಾ.
ಹಾ, ಓ ಲವ್ ಗಿವ್ ಮಾಡಾತಿದ್ರೆ ಏನಿಬ್ರು?
ಲವ್ ಅಲ್ಲಲೇ, ಎದರ್ಸಾಕತ್ತೀನಿ.
ಓಹೋ, ಹೆದರ್.
ಹಾ ಅದು ಬಲಗೈ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗೈ ಎತ್ತಿದ್ಯಾ.
ಹಾ, ಏನು ಮಾಡಿದ್ರಿ? ಸತ್ಯ ಹೊಕ್ಕಳಕ್ಕೆ ನಿಮ್ ಬಗಲಿನ ಸ್ಮೆಲ್ ನೋಡಿ ತಲೆಗಿಳಿಸ್ರಿ ಕೈ ನೋಡ್ರಲ್ಲಿ.
ಡಾಕ್ಟ್ರೆ ಇಳಿಸ್ರಿ ಕೈನ.
ಆಯ್ತು, ಅದು ಎಡಗೈ ಎತ್ತು.
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ.
ಎತ್ತುದು ಬ್ಯಾಡ.
ಆಯ್ತ್, ಅದು ಬಲಗಾಲ ಎತ್ತು.
ಹಾ,
ನಾ ಬಿಟ್ಟೆ ಮಗ, ನಾನು ಬಲಗಾಲ ಎತ್ತಿದ್ಯಾ?
ಇದಕ್ಕೆ ಬಲಗಾಲ ತರನ್ರಿ ಇದಕ್ಕೆ.
ಇದು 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 ನಾನು ಬಲಗಾಲ ಎತ್ತಿದ್ಯಾ?
ಸಾಹೇಬ್ರ ಅಟ್ಟೆ ನಿಂದ್ರಿ, ಅಟ್ಟೆ ನಿಂದ್ರಿ. ಅಣ್ಣ ಕರೆ ಹೇಳ್ರಿ, ನಿಮ್ಮ ಊರಾಗ ಲೈಟ್ ಕಂಬಿಗೆ ನಾಯಿಗಳು ಹೆಂಗೆ ನಿಂದಿರ್ತಾವಲ್ಲ?
ಏ ಕೇಳಲಿ. ಹಾ, ಅದು ಎರಡ್ ಹೆಜ್ಜೆ ಮುಂದಕ್ಕೆ ಇಡ್ತು, ನಾನು ಎರಡ್ ಹೆಜ್ಜೆ ಮುಂದಕ್ಕೆ ಇಟ್ಟೆ.
ಹಾ ಹಾ,
ಇನ್ನೇನ ನನ್ನ ಮ್ಯಾಗ ಹಿಂಗ ಜಿಗಿ ಹಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟೆ.
ಏನು ಮಾಡಿದ್ರಿ? ನಿಮ್ಮದೇನು ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗೆ ನನಗೊಂದಿನ ಹುಲಿ ಬೆನ್ನ ಹತ್ತಿತ್ತು.
ಯವ್ವ, ಹಾ, ಯಪ್ಪ, ಏ ಆ ಕಡೆ ಓಡೋಗು.
ನಾ ಹಿಂಗೆ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು. ನಾ ಹಿಂಗೆ ಮುಂದೆ ಮುಂದೆ ಓಡಾವ, ನಮ್ಮ ಹುಲಿ ಈ ಕಡೆ ಬರ್ತದ್ರಿ ಬರೇ.
ಹಾ
ನಮ್ಮ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಹಾ
ನನಗೂ ಇನ್ನೇನು ಹುಲಿ ಮೈ ಮ್ಯಾಲ ಜಿಗಿಬೇಕತ್ತಿತ್ತು, ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪಡೆ ಬಿದ್ದು ಬಿಡುತ್ತು.
ಹಾ, ಯಪ್ಪ, ಏನ ಧೈರ್ಯ ನಿನಗ? ನಾನಾಗಿದ್ರೆ ಏನ್ ಮಾಡ್ಕೋತಿದ್ರು ಗೊತ್ತನಪ್ಪ?
ಏನ್ ಮಾಡ್ಕೋತಿದ್ರಿ
ಸಂಡಾಸ ಮಾಡಿಬಿಡ್ತಿದ್ದೆ.
ಡಾಕ್ಟರ್ ಸಾಹೇಬ್ರ?
ವಾ,
ಆ ಹುಲಿ ಕಾಲ್ ಜಾರಿ ಎದಕ್ಕೆ ಬಿದ್ದ ತಿಳ್ಕೊಂಡ್ರಿ ಮತ್ತೆ?
ಎದಕ್ ಬಿದ್ದೈತಿ?
ನಾ ಮಾಡ್ಕೊಂಡಿದ್ಕ
ಐ, ಏನು ದೊಡ್ಡ ಸೂರು ನನ್ನ ಮಗ, ನನಗಿಂತ ಭಾರಿ ಧೈರ್ಯ ಅಂತ ಅನ್ಕೊಂಡಿದ್ದೆ. ಹೋಲ್ ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದೇನೆ ಇಲ್ಲ?
ಮುತ್ತೆ ಸತ್ತರಿ.
ಅಯ್ಯೋ,
ಇಂಚಗಿರಿ ಮುತ್ತೆ ಸತ್ತ, ಇಂಚಗಿರಿ ಮುತ್ತೆ ಸತ್ತ,
ಸಾಯಿಲಿ ಬಾರಿ ಗಬ್ರು.
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ತೆ ಸತ್ತನ್ರಿ,
ಇಂಚಗಿರಿ ಮುತ್ತೆ ಸತ್ತ,
ನಮ್ಮ ಮುತ್ತೆ ಸತ್ತನ್ರು, ನನಗ್ ಸಮಾಧಾನ ಮಾಡ್ರಿ ಇಬ್ರು ಕೂಡಿ ಬಂದು.
ನಾವಿಬ್ರು ನಿನ್ನ ದುಃಖದಾಗ ಭಾಗಿಯಾಗಕತ್ತಿ. ಬಾ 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 ಬಾ.
ಇಂಚಗಿರಿ ಮುತ್ತೆ ಸತ್ತ.
ಇರ್ಲಿ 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 ಇರ್ಲಿ.
ಸಾಕು ಬಿಡ್ರಿ.
ಆಯ್ತು, ಹೇಳ ಹೇಳ, ಏನಾಗಿತ್ತು ಹೇಳಿ, ಮುತ್ತೆ ಏನಾಗಿತ್ತು ಹೇಳ.
ನಮ್ಮ ಮುತ್ತೆ ಟಿ ಒಳಗ್ರ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ.
ಹಾ, ಹ್ಮ್, ಏನ್ ಹೇಳಿದ್ದ?
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ. ಟಿವಿ ಒಳಗ ರಾಮದೇವ್ ಬಾಬಾ ಹೆಂಗ್ ಹೇಳ್ತಾರೆ, ಟಿವಿ ಮುಂದೆ ಕೂತು ನಮ್ಮ ಮುತ್ತೇನ ಹಂಗೆ ಮಾಡತ್ತಿದ್ದಾರೆ ಯೋಗಾಸನ.
ಹ್ಮ್, ಏನ್ ಹೇಳಿದ್ದ?
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡೋಣ ಯಾರು ಉಸಿರು ಬಿಡಬೇಡ್ರಿ ಅಂತ ಹೇಳಿದ್ದಾರೆ.
ಹ
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕೋ ಅಂದಾರಿ, ನಮ್ಮ ಮುತ್ತೆ ಸರ್ರಿ ಉಸಿರು ಒಳಗೆ ಜಕ್ಕೊಂಡಾರಿ.
ಹ್ಮ್ ಹ
ಪಟ್ಟನೆ ಕರೆಂಟ್ ಹೋಯ್ತ್ರಿ, ಬರಬರಿ ಮೂರು ತಾಸಿ ಕರೆಂಟ್ ಬಂತ್ರಿ.
ಹ್ಮ್
ಉಸಿರು ಬಿಡುವ ತೆಳಗ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹ
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನು ಇದ್ದಿದ್ದಿಲ್ಲ.
ಅಯ್ಯೋ, ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ,
ಮುಗಿಸ್ರಿ, ಏ ನಿಮ್ಮದ್ರ ತಿಂಡಿ ಮುಗಿಸ್ರಿ ಮೊದಲು.
ಗಪ್ಪಾಗ. ಏ ಬಾ, ಡೀಪ್ ಆಗಿ ನಿಂತು ಇದ್ರಾಗ ಇನ್ವಾಲ್ವ್ಮೆಂಟ್ ಆಗಿಲ್ಲ. ಏ
ನಿಮ್ಮಂತ ದವಾಖಾನೆ ಯಾರು ಬರ್ತಾರೆ? ಈ ತರ್ಡ್ ಕ್ಲಾಸ್ ಡಾಕ್ಟರ್ ಕಣ್ಣು ಕಿಸಿ ಬೇಡ, ಕಣ್ಣು.
ಹೋಗ್ಲಿ, ಹೋಗ. ನೀ
ವಾಷಿಂಗ್ ಪೌಡರ್ ನಿರ್ಮಾ,
ನಿಮ್ಮಪ್ಪ ಮಾಡಿದ ಕರ್ಮ.
ಹಾಲಿನಂತ ಹೊಳಪು, ಹೊಳಿ ದಂಡ್ಯಾಗ ಬಿಳುಪು ಬಾಲ್ ತೋರಿಸ್ತೀನಿ.
ಸರಿ, ಅವ ಹೋಗ್ಲಿ ಅಂತ ಇಟ್ಟು ನಾಟಕ ಮಾಡಿದಿ. ಏ ಬಿಡು, ಹೋಗ್ಲಿ, ಅವ ಹೋಗ್ಯಾನ ಬಿಡು, ಅವ ಹೋಗ್ಲಿ. ಎರಡು ಸ್ಟೆಪ್ ಡ್ಯಾನ್ಸ್ ಕುಣಿದ್ರ.